ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಒಂದೆರಡು ರೆಸಿಪಿಗಳನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ಏನೇ ಹಾಗೆ ಸುಮ್ಮನೆ ಗ್ರೋಸರಿ ತರಕ್ಕೆ ಅಂತ ಡಿಮಾರ್ಟ್ಗೆ ಹೋದಾಗ ಅಲ್ಲಿ ಇವಾಗೇನು ಇಯರ್ ಎಂಡ್ ಅಲ್ವಾ, ಫುಲ್ ಹೊಸ ಹೊಸ ಕಲೆಕ್ಷನ್ ಎಲ್ಲ ಬಂದಿತ್ತು. ಈ ರೀತಿ ಪ್ಯಾಂಟ್ಸ್ ಕೂಡ ಬಂದಿದೆ. ಫಿಟ್ಟಿಂಗ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿದೆ. ಪಲಾಜೋ ಪ್ಯಾಂಟ್ಸು ಮಟೀರಿಯಲ್ ಕೂಡ ಅಷ್ಟೇ ಸಖತ್ತಾಗಿದೆ. ಇದು ರೇಯಾನು ಅಲ್ಲ, ಕಾಟನು ಅಲ್ಲ, ಬೇರೆ ಏನೋ ಇದೆ, ಬೇರೆದು, ಆ ಥರ ಮಟೀರಿಯಲ್ಲು. 299 ರುಪೀಸು. ಸಖತ್ತಾಗಿದೆ. ಫಿಟ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಯಾರಾದರೂ ಇವಾಗ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಡಿಮಾರ್ಟಲ್ಲಿ ಪರ್ಚೇಸ್ ಮಾಡ್ಬೋದು, ಸಖತ್ತಾಗಿದೆ. ನಾನು ಟ್ರೈ ಮಾಡೋಣ ಅಂತ ಒಂದೆರಡು ತೊಗೊಂಡು ಬಂದೆ, ಡೈಲಿ ಯೂಸ್ಗಾಗತ್ತೆ ಅಂತ. ಬಟ್ ನೀವು ಇದನ್ನು ಟಾಪ್ಸ್ಗೂ ಕೂಡ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಲೆಗಿನ್ಸ್ಗಿಂತ ಈ ರೀತಿ ಪ್ಯಾಂಟ್ಸು, ಸ್ಟ್ರೇಟ್ ಪ್ಯಾಂಟ್ಸು ಅಥವಾ ಪಲಾಜೋ ಪ್ಯಾಂಟ್ಸು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನೀವು ಸಣ್ಣಕ್ಕಿದ್ರೆ ಓಕೆ, ಲೆಗಿನ್ಸ್ ಹಾಕಿದ್ರೆ ಚೆನ್ನಾಗೇ ಕಾಣಿಸುತ್ತೆ. ಬಟ್ ಸ್ವಲ್ಪ ದಪ್ಪ ಇದ್ದೀರಾ ಅನ್ನೋದಾದರೆ ಈ ರೀತಿ ಪ್ಯಾಂಟ್ಸ್ಗಳನ್ನು ಯೂಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಲೆಗಿನ್ಸ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು. ಸೊ ಅದಕ್ಕೆ ಟ್ರೈ ಮಾಡೋಣ, ಫಿಟ್ಟಿಂಗ್ ಹೆಂಗಿದೆ ನೋಡೋಣ ಅಂತ ಒಂದೆರಡು ಪ್ಯಾಂಟ್ಸ್ ತಂದಿದ್ದೆ, ಸಖತ್ತಾಗಿತ್ತು. ಅದಕ್ಕೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ತೊಗೋಬೇಕು ಅಂತ ಪ್ಲ್ಯಾನಿಂಗ್ ಇದ್ದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಬೋದು. ಕ್ವಾಲಿಟಿನೂ ಸೂಪರ್ ಆಗಿದೆ, ಫಿಟ್ಟಿಂಗು ಸೂಪರ್ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ವಿತ್ ಪಾಕೆಟ್ಸ್ ಕೂಡ ಇದೆ. ಸೈಡಲ್ಲಿ ನಿಮಗೆ ಒಂದು ಪಾಕೆಟ್ಸ್ ಕೂಡ ಈ ರೀತಿ ಇರುತ್ತೆ, ಒಂದೇ ಪಾಕೆಟ್ಸ್ ಇರುತ್ತೆ. ಇಲಾಸ್ಟಿಕ್ಕು ವಿತ್ ಇಲ್ಲಿ ಈ ಥರ ದಾರ ಕೂಡ ಕೊಟ್ಟಿರ್ತಾರೆ, ನಿಮಗೆ ಸ್ವಲ್ಪ ಟೈಟ್ ಮಾಡ್ಕೋಬೇಕು ಅನಿಸಿದ್ರೆ ಅಂತ. ಸಖತ್ತಾಗಿದೆ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ಹಾಗೆಯೇ ಒಂದೆರಡು ಸ್ಯಾರಿ ಕೂಡ ಇದೆ, ಅದನ್ನು ಫಾಲೆಲ್ಲ ಹಾಕ್ಕೊಳ್ಬೇಕು. ಅದನ್ನು ಕೂಡ ಇವಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿದೆ ಏನು ಅಂತ. ಒಂದು ಸ್ಯಾರಿನ ನಾನು ತೊಗೊಂಡಾಗ್ಲೇ ತೋರಿಸಿದ್ದೆ, ನನ್ನ ಅಮ್ಮನ ಫ್ರೆಂಡ್ ಒಬ್ಬರು ಸೇಲ್ ಮಾಡ್ತಾರೆ, ಅವ್ರ ಹತ್ರನೇ ತಗೊಳ್ತಾ ಇದ್ದೀನಿ ಅಂತ. ಅದೇ ಸ್ಯಾರಿ ನಾನು ಇನ್ನೂ ತನಕ ಅದನ್ನು ಸ್ಟಿಚ್ಚೇ ಮಾಡಿಸಿಲ್ಲ, ಅದಕ್ಕೆ ಫಾಲೆಲ್ಲ ಹಾಕೋಬೇಕು. ಇನ್ನೊಂದು ಸ್ಯಾರಿ ಕೂಡ ಇದೆ, ಅವೆರಡು ಸ್ಯಾರಿ ಕೂಡ ನಿಮಗೆ ಇವಾಗ ತೋರಿಸ್ತೀನಿ. ಅದಾದ ನಂತರ ಎರಡು ಹೆಲ್ದಿ ರೆಸಿಪಿಗಳನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇದು ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಓಕೆ, ಇವಾಗ ಸ್ಯಾರಿ ಯಾವ್ದ್ಯಾವ್ದು ಅಂತ ತೋರಿಸ್ತೀನಿ ನಿಮಗೂ ಕೂಡ. ಅದಾದ ನಂತರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಎರಡು ಸ್ಯಾರಿ ಇದೆ. ಇದು ತಂದು ಸುಮಾರು ದಿನ ಆಯಿತು ಈ ಸ್ಯಾರಿ ತಂದು. ನಾನು ನಿಮಗೆ ತೋರಿಸಿದ್ದೆ ಕೂಡ, ನಮ್ಮನ ಫ್ರೆಂಡ್ ಮನೆಗೆ ಹೋದಾಗ ಅವ್ರ ಹತ್ರ ಅವರು ಸ್ಯಾರಿ ಎಲ್ಲ ಸೇಲ್ ಮಾಡ್ತಾರೆ, ಚೆನ್ನಾಗಿರೋ ಕ್ವಾಲಿಟಿ, ಚೆನ್ನಾಗಿರೋ ಅಫೋರ್ಡೆಬಲ್ ಆಗಿರೋ ರೇಟಲ್ಲಿ ಸಿಗುತ್ತೆ ಅಂತ ಹೇಳಿದ್ದೆ. ನಮ್ಮಮ್ಮ ಈ ಸಲ ದೀಪಾವಳಿ ಹಬ್ಬಕ್ಕೆ ನಂಗೆ ಕೊಟ್ಟಿರೋ ಸ್ಯಾರಿ ಇದು. ಬಟ್ ಇಲ್ಲಿ ತನಕ ನಾನು ಇದನ್ನು ಓಪನು ಮಾಡಿಲ್ಲ. ಅವತ್ತು ಹೆಂಗೆ ಒಂದ್ಸಲ ಓಪನ್ ಮಾಡಿ ಎತ್ತಿಟ್ಟಿದ್ದೆ ಹಾಗೇನೆ ಇದೆ ಇದು. ನಾವು ಆಮೇಲೆ ಹಬ್ಬಕ್ಕೆ ಕೂಡ ಹೋಗೋಕ್ಕಾಗಿರಲಿಲ್ಲ. ಸೊ ಈ ರೀತಿ ಇದು ಸ್ಯಾರಿ. ಇದು ನನ್ನ ಬ್ಲೌಸ್ ಆ್ಯಕ್ಚುಲಿ ಈ ಥರ ಕಲರಲ್ಲಿ ಇರುತ್ತೆ ಅಂದ್ಕೊಂಡೆ, ಬಟ್ ಅದು ಈ ಕಲರಲ್ಲಿದೆ. ಸೊ ಇವಾಗ ಬ್ಲೌಸ್ ಪೀಸ್ ಎಲ್ಲ ಕಟ್ ಮಾಡಿ ಫಾಲ್ ಎಲ್ಲ ಹಾಕಬೇಕು. ಇದೊಂದು ಸ್ಯಾರಿ ಇದು. ನಿಮಗೆ ಆಮೇಲೆ ತೋರಿಸ್ತೀನಿ ಕಂಪ್ಲೀಟಾಗಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಆದಮೇಲೆ. ಇದರ ಡಬಲ್ ಶೇಡ್ ಇದೆ ಇಲ್ಲಿ. ಇಲ್ಲಿ ಲೈಟಿಂಗ್ ಸ್ವಲ್ಪ ಅಷ್ಟು ಕರೆಕ್ಟಾಗಿಲ್ಲ, ಮೋಡ ಮೋಡ ಥರ ಇದೆ ಇವತ್ತು. ಮತ್ತು ಎರಡು ಲೈಟ್ ಹಾಕಿದ್ರೂ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ಈ ರೀತಿಯಾಗಿರುವಂತಹ ಒಂದು ಸ್ಯಾರಿ. ಇದು ಪಲ್ಲು ಬರುತ್ತೆ ಈ ರೀತಿ. ಬ್ಲೌಸ್ ಪೀಸ್ ಕೂಡ ಸೇಮ್ ಈ ರೀತಿ ಬರುತ್ತೆ. ಬಟ್ ಈ ಕಲರಲ್ಲಿ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ನಾನು ಈ ಕಲರಲ್ಲಿ ಏನಾದ್ರು ಡಿಸೈನ್ ಅಥವಾ ವರ್ಕ್ ಏನಾದ್ರು ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ ಈ ಸ್ಯಾರಿಗೆ. ಈ ಥರ ಬ್ಲೌಸ್ ಪೀಸ್ ಇದೆ ಅದಕ್ಕೆ, ಬಟ್ ಚೆನ್ನಾಗಿದೆ, ಡಬಲ್ ಶೇಡಲ್ಲಿದೆ. ಉಟ್ಕೊಂಡ್ರೆ ನೀಟಾಗಿ ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದರ ಬ್ಲೌಸ್ ಪೀಸ್ ಎಲ್ಲ ಕಟ್ ಮಾಡಿ ಇವಾಗ ಫಾಲ್ ಎಲ್ಲ ತಗೊಂಡು ಬಂದು ಹಾಕಬೇಕು. ಅದಕ್ಕೋಸ್ಕರ ಇದನ್ನು ತೆಗೆದೆ ಇವಾಗ. ಇದು ಕೂಡ ಇನ್ನೊಂದು ಡಬಲ್ ಶೇಡ್ ಸ್ಯಾರಿ. ಇದನ್ನು ಯಾರೋ ಕೊಟ್ಟಿದ್ದು ನನಗೆ, ತುಂಬ ಚೆನ್ನಾಗಿದೆ. ಬಟ್ ಇದು ಯಾವ ಮಟೀರಿಯಲ್ಲು ಏನು ಏನು ನಂಗೆ ಗೊತ್ತಿಲ್ಲ. ಈ ಥರ ಸ್ಯಾರಿ ನಾನು ಫಸ್ಟ್ ಟೈಮ್ ಈ ಕಲರಲ್ಲಿ ಈ ಥರದ ತೊಗೊಂಡಿದ್ದು, ಅಂದರೆ ಅವ್ರು ನಂಗೆ ಕೊಟ್ಟಿದ್ದು. ಚೆನ್ನಾಗಿದೆ ಸ್ಯಾರಿ. ಇದು ಕೂಡ ಇನ್ನೂ ಓಪನ್ನೇ ಮಾಡಿಲ್ಲ ಪೂರ್ತಿ. ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಇದರ ಬಗ್ಗೆ ಏನೂ ಅಷ್ಟೊಂದು ನೋಡಿಲ್ಲ ನಾನು. ಈ ರೀತಿಯಾಗಿದೆ. ಇದು ಬಂದುಬಿಟ್ಟು ಈ ಥರ ಪಲ್ಲು ಇದೆ. ಮೋಸ್ಟ್ಲಿ ಬ್ಲೌಸ್ ಪೀಸ್ ಕೂಡ ಅದೇ ಕಲರಲ್ಲಿ ಇರಬಹುದು. ನೋಡೋಣ ಯಾವ ರೀತಿಯಾಗಿದೆ ಅಂತ. ಹಾಂ, ಬ್ಲೌಸ್ ಪೀಸ್ ಕೂಡ ಈ ರೀತಿಯಾಗಿದೆ. ಪ್ಲೈನ್ ಪಿಂಕಲ್ಲಿದೆ. ಅದಕ್ಕೆ ಇದರಲ್ಲಿ ಈ ಕಲರಲ್ಲಿ ವರ್ಕ್ ಮಾಡಿಸ್ಬೋದು ಅಥವಾ ನಾವೇನಾದರೂ ಡಿಸೈನ್ ಮಾಡ್ಬೋದು. ಇದನ್ನು ನಾನು ಸ್ಟಿಚ್ ಮಾಡ್ಕೊಳ್ಳೋದಾ ಅಥವಾ ಬೇರೆಯವ್ರ ಹತ್ರ ಮಾಡಿಸೋದಾ ಡಿಸೈಡ್ ಮಾಡಬೇಕು. ಇದಕ್ಕೂ ಕೂಡ ಫಾಲ್ ಎಲ್ಲ ಹಾಕಬೇಕು. ಸೊ ಇದನ್ನು ಕೂಡ ಇವಾಗ ಎತ್ತಿಟ್ಕೊಂಡಿದ್ದೀನಿ, ಇವೆ ಫಾಲ್ ಎಲ್ಲ ಹಾಕಿ ಬ್ಲೌಸ್ ಪೀಸ್ ಎಲ್ಲ ಕಟ್ ಮಾಡೋಣ ಅಂತ.
ಇವಾಗ ಮಧ್ಯಾಹ್ನ ಊಟಕ್ಕೆ ಈ ರೀತಿ ಸೊಪ್ಪು ಮತ್ತು ಬಾಳೆಕಾಯಿ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ನಮ್ಮ ತೋಟದಲ್ಲೆಲ್ಲ ಸಿಗತ್ತೆ, ಬಟ್ ಇದರ ಹೆಸರು ಏನು ಅಂತ ನನಗೆ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ತುಂಬ ಹೆಲ್ದಿ ಆಗಿರುತ್ತೆ ಈ ಸೊಪ್ಪು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದನ್ನು ಇವಾಗ ಅದಕ್ಕೋಸ್ಕರನೇ ಸೊಪ್ಪು ಕಟ್ ಮಾಡೋಕ್ಕಿಂತ ಮುಂಚೆನೇ ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಹೆಸರು ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಬಾಳೆಕಾಯಿ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡೋಣ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಹೆಚ್ಚಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ ಅದನ್ನು ಕೂಡ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸ್ವಲ್ಪ ಸ್ವಲ್ಪ ಅರಿಶಿನ, ಫ್ಲೇಮನ್ನು ಸ್ವಲ್ಪ ಲೋ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಹೆಚ್ಚಿಟ್ಕೊಂಡಿರುವಂತಹ ಸೊಪ್ಪು ಮತ್ತು ಬಾಳೆಕಾಯಿ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ದಯವಿಟ್ಟು ಹೆಸರು ಗೊತ್ತಿದ್ದರೆ ಕಾಮೆಂಟ್ ಮಾಡಿ, ನಂಗೆ ಅದರ ಹೆಸರು ಗೊತ್ತಿಲ್ಲ, ಬಟ್ ತುಂಬ ಹೆಲ್ದಿ ಮತ್ತು ನ್ಯೂಟ್ರಿಷಿಯಸ್ ಆಗಿರುತ್ತೆ ಈ ಸೊಪ್ಪು. ಅದಾದ ನಂತರ ಸೊಪ್ಪನ್ನೆಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಸೊಪ್ಪು ಬೆಂದ ಮೇಲೆ ಕ್ವಾಂಟಿಟಿ ತುಂಬ ಕಮ್ಮಿ ಆಗುತ್ತೆ, ಅದಕ್ಕೋಸ್ಕರ ನೋಡಿಕೊಂಡು ಉಪ್ಪು ಖಾರ ಎಲ್ಲ ಹಾಕ್ಕೊಳ್ಬೇಕಾಗತ್ತೆ. ತುಂಬ ಮುಂಚೆನೇ ಸೊಪ್ಪು ಜಾಸ್ತಿ ಇದೆ ಅಂತ ಉಪ್ಪೆಲ್ಲ ಹಾಕಿದ್ರೆ ಆಮೇಲೆ ತಿನ್ನೋಕ್ಕಾಗಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಹಾಗೆಯೇ ಸ್ವಲ್ಪ ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ, ಫ್ಲೇವರ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ. ಇದಕ್ಕೆ ನೀರೆಲ್ಲ ಹಾಕಿ ಏನು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಸೊಪ್ಪಿನ ನೀರಿನಲ್ಲೇ ಬಾಳೆಕಾಯಿ ಕೂಡ ಬೇಯುತ್ತೆ. ಹುಳಿಗೋಸ್ಕರ ನಾವಿಲ್ಲಿ ಹುಳಿ ಸೊಪ್ಪಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀವಿ. ನೀವು ಹುಣಸೆಹಣ್ಣನ್ನು ಕೂಡ ಚಿಕ್ಕ ಪೀಸನ್ನು ಹಾಕ್ಕೋಬೋದು, ಅಥವಾ ಹುಣಸೆಹಣ್ಣಿನ ರಸ ಕೂಡ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಳ್ಬೋದು. ಇವಾಗ ಇವೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಾಡಿಸ್ಕೊಂಡು ಹಾಗೆ ಮುಚ್ಚಿ ಬೇಯಿಸಿದ್ರೆ ಬಾಳೆಕಾಯಿ ಕೂಡ ಬೇಯುತ್ತೆ, ಸೊಪ್ಪು ಕೂಡ ಬೆಂದಿರುತ್ತೆ, ಮತ್ತು ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಇವಾಗ ಒಂದು 5 ನಿಮಿಷ ಆಗಿದೆ, ನೀಟಾಗಿ ಬಾಳೆಕಾಯಿ ಕೂಡ ಬೆಂದಿದೆ, ಕ್ವಾಂಟಿಟಿ ಕೂಡ ಕಮ್ಮಿ ಆಗಿದೆ, ಸೊಪ್ಪು ಕೂಡ ನೀಟಾಗಿ ಬೆಂದಿದೆ. ನೀವು ಒಗ್ಗರಣೆ ಮಾಡಬೇಕಿದ್ರೇ ಬೇಕಿದ್ದರೆ ಈರುಳ್ಳಿ ಹಾಕಿ ಹುರ್ಕೊಳ್ಬೋದು, ಬಟ್ ನಾವು ಸ್ವಲ್ಪ ಹಸಿದಾಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಪಲ್ಯ ಎಲ್ಲ ರೆಡಿ ಆದಮೇಲೆ ತೆಂಗಿನಕಾಯಿ ತುರಿ ಮತ್ತು ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀವಿ. ನಿಮಗೆ ಬೇಡ ಅಂತಂದರೆ ನೀವು ಬೇಯಿಸೋವಾಗೇ ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೋಬೋದು. ಹಾಗೆ ಒಗ್ಗರಣೆ ಸ್ಟಾರ್ಟಿಂಗಲ್ಲೇ ಈರುಳ್ಳಿ ಹಾಕಿ ಫ್ರೈ ಕೂಡ ಮಾಡ್ಕೋಬೋದು. ಇದು ಅನ್ನ, ಚಪಾತಿ, ದೋಸೆ ಎಲ್ಲದಕ್ಕೂ ಕೂಡ ಸೂಟ್ ಆಗುತ್ತೆ. ಹಾಗೆ ತುಂಬ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ತುಂಬ ಸಿಂಪಲ್ಲು, ತುಂಬ ಬೇಗ ಆಗುತ್ತೆ, ಬಟ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೆ ಈ ಸೊಪ್ಪೆಲ್ಲರೂ ಅವೈಲೇಬಲ್ ಇದ್ದರೆ ಖಂಡಿತವಾಗ್ಲೂ ತಂದು ಮಾಡಿ ನೋಡಿ, ನೀವು ಕೂಡ ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ಇದಾದಮೇಲೆ ಇನ್ನೊಂದು ಹೆಲ್ದಿ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು amlajam ಅಥವಾ ಆಮ್ಲ ಲೇಹ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ನೆಲ್ಲಿಕಾಯಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ಕೂಡ ತೋರಿಸಿದ್ದೆ. ಈ ವಿಂಟರಲ್ಲಿ ಆಮ್ಲ ಕೂಡ ಸಿಗತ್ತೆ, ನೆಲ್ಲಿಕಾಯಿ ಕೂಡ ಸಿಗತ್ತೆ. ಅದಕ್ಕೋಸ್ಕರ ಇವಾಗ ಸ್ಟೀಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಕೆಳಗಡೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದ್ರ ಮೇಲೆ ಈ ರೀತಿ ಒಂದು ತೂತಿರುವಂತಹ ಪ್ಲೇಟಲ್ಲಿ ನೆಲ್ಲಿಕಾಯಿ ತೊಳೆದು ಹಾಗೆ ಇಟ್ಟಿದ್ದೆ. ನೋಡಿ, ಚೆನ್ನಾಗಿ ಒಂದು 10 ನಿಮಿಷದ ಒಳಗಡೆನೆ ಬೆಂದಿದೆ. ಇದರಿಂದ ನಾವು ಬೀಜ ಎಲ್ಲ ರಿಮೂವ್ ಮಾಡ್ಕೋಬೇಕು. ಇದಕ್ಕೊಂದು ಪೌಡ್ರ್ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ವೈಟ್ ಪೆಪ್ಪರ್ ಮತ್ತು ಲವಂಗ, ಏಲಕ್ಕಿ, ಚಕ್ಕೆ ಎಲ್ಲವನ್ನು ಕೂಡ ಹುರ್ಕೊಂಡಿದ್ದೀನಿ ಲೋ ಫ್ಲೇಮ್ನಲ್ಲಿ. ನೀವು ಇದಕ್ಕೆ ಸೋಂಪು, ಬೇ ಲೀಫ್ ಅಂತ ಏನಂತಾರೆ ಪಲಾವ್ ಎಲೆ, ಅದು ಕೂಡ ಸೇರಿಸ್ಕೊಳ್ಬೋದು, ಜಾಯಿಕಾಯಿ ಕೂಡ ಸೇರಿಸ್ಕೊಳ್ಬೋದು, ಬಟ್ ನಾನು ಸೇರಿಸಿಲ್ಲ. ಇವನ್ನ ಇವಾಗ ನೀಟಾಗಿ ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆಯೇ ಬೀಜ ಎಲ್ಲ ತೆಗೆದ್ಬಿಟ್ಟು ಸ್ಟೀಮ್ ಮಾಡ್ಕೊಂಡಿರುವಂತಹ ನೆಲ್ಲಿಕಾಯಿನ ಕೂಡ ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪನ ಚೆನ್ನಾಗಿ ಒಂದು 4-5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಮೆಲ್ಟ್ ಆದಮೇಲೆ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತಹ ನೆಲ್ಲಿಕಾಯಿಯ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದು ಒಂದು 2 ನಿಮಿಷದಲ್ಲೇ ಎಲ್ಲ ತುಪ್ಪ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ನೆಲ್ಲಿಕಾಯಿ ಈ ತುಪ್ಪದಲ್ಲಿ ಹುರಿಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಅದರ ಏನು ಬೇಯಿಸಿದ್ದೀವಿ ಆ ಫ್ಲೇವರೆಲ್ಲ ಹೋಗಬೇಕು. ನೋಡಿ, ಎಷ್ಟು ತುಪ್ಪವನ್ನು ಅಬ್ಸಾರ್ಬ್ ಮಾಡ್ಕೊಂಡಿದೆ ನೆಲ್ಲಿಕಾಯಿ. ಇದೇ ರೀತಿಯಾಗಿ ಒಂದು 5-6 ನಿಮಿಷ ನಾವು ಕೆಲವೊಮ್ಮೆ ಸ್ವಲ್ಪ ಜಾಸ್ತಿ ಹೊತ್ತು ಕೂಡ ಬೇಯಿಸ್ಕೊಳ್ಬೇಕಾಗತ್ತೆ, ಅಂದರೆ ಹುರ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಅದು ಹುರಿಬೇಕು. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಕೂಡ ತುಂಬ ಜಾಸ್ತಿ ಇರುತ್ತೆ. ಇದು ಗ್ಯಾಸ್ಟ್ರಿಕ್ ರಿಮೂವ್ ಮಾಡುತ್ತೆ, ಹಾಗೆಯೇ ಹೃದಯದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ಹಾಗೆಯೇ ಹೇರ್ ಗ್ರೋತ್ಗೆ ಕೂಡ ಇದು ತುಂಬ ಚೆನ್ನಾಗಿ ವರ್ಕ್ ಆಗತ್ತೆ. ಹಾಗಾಗಿ ವಿಂಟರಲ್ಲಿ ಕೂಡ ನೆಲ್ಲಿಕಾಯಿ ಹೇರಳವಾಗಿ ಸಿಗತ್ತೆ. ಆವಾಗ ನಾವು ಇದರ ರೆಸಿಪಿಗಳನ್ನೆಲ್ಲ ಮಾಡೋದ್ರಿಂದ ಅಥವಾ ಪ್ರತಿದಿನ ಒಂದು ನೆಲ್ಲಿಕಾಯಿ ತಿನ್ನೋದ್ರಿಂದ ಅಥವಾ ಈ ರೀತಿ ಜಾಮ್ ಆಗಿರ್ಬೋದು, ಚಟ್ನಿ ಆಗಿರ್ಬೋದು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗಾಗಿ ನನಗೆ ಗೊತ್ತಿರುವಂಥ ಕೆಲವೊಂದು ರೆಸಿಪಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರಾದರೂ ನೆಲ್ಲಿಕಾಯಿ ಚಟ್ನಿ ರೆಸಿಪಿ ನೋಡಿಲ್ಲ ಅಂತಂದರೆ ಲಿಂಕನ್ನು ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡ್ಬೋದು. ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಸಿಹಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ಳೋದು. ಇವಾಗ ಸ್ವಲ್ಪ ಸೇರಿಸಿದ್ದೀನಿ, ಅದಾದ ನಂತರ ಆಮೇಲೆ ಇನ್ನೊಂದು ಸ್ವಲ್ಪ ಬೆಲ್ಲ ಕೂಡ ಸೇರಿಸಿದ್ದೀನಿ ನಾನು. ಇದು ಚೆನ್ನಾಗಿ ಬಿಸಿನಲ್ಲೇ ಮೆಲ್ಟ್ ಆಗುತ್ತೆ ಬೆಲ್ಲ ಕೂಡ. ಇವಾಗ ನೋಡಿ, ಬೆಲ್ಲ ಕೂಡ ಚೆನ್ನಾಗಿ ಮೆಲ್ಟ್ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಚೆನ್ನಾಗಿ ಹುರಿಬೇಕು ಅದು. ತುಪ್ಪ, ಬೆಲ್ಲ, ನೆಲ್ಲಿಕಾಯಿ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಪೌಡ್ರ್ ಮಾಡಿಟ್ಕೊಂಡಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದೇ ಸಮಯದಲ್ಲಿ ನೀವು ಒಂದು ಕಾಲು ಭಾಗ ಜಾಯ್ಕಾಯಿ ಕೂಡ ಗ್ರೇಟ್ ಮಾಡಿ ಹಾಕ್ಕೋಬೋದು ಅಥವಾ ಪೌಡ್ರ್ ಮಾಡಿ ಹಾಕ್ಕೊಳ್ಬೋದು. ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ, ನಿಮ್ಗೆ ಆ ಫ್ಲೇವರ್ ಇಷ್ಟ ಅಂತಂದರೆ ಅದನ್ನು ಸೇರಿಸ್ಬೋದು. ಹಾಗೆಯೇ ಸೋಂಪು ಅಂದರೆ ಬಡೆ ಸೊಪ್ಪನ್ನು ಕೂಡ ಪೌಡ್ರ್ ಮಾಡಿ ಹಾಕ್ಕೊಳ್ಬೋದು. ನಾನು ಅವೆರಡನ್ನು ಸ್ಕಿಪ್ ಮಾಡಿದ್ದೀನಿ, ನಂಗೆ ಇಷ್ಟ ಇಲ್ಲ ಅಂತ. ನೀವು ಅದನ್ನು ಸೇರಿಸ್ಕೊಳ್ಳಿ ನಿಮಗೆ ಫ್ಲೇವರ್ ಇಷ್ಟ ಆದರೆ. ಅದನ್ನು ಕೂಡ ಇವಾಗ ಪೌಡ್ರೆಲ್ಲ ಸೇರಿಸಿ ಮತ್ತೊಂದು 2-3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ. ಇವಾಗ ಇದು ಕಂಪ್ಲೀಟಾಗಿ ತಣ್ಣಗಾದಮೇಲೆ ಒಂದು ಗ್ಲಾಸ್ ಜಾರಲ್ಲಿ ನೀವು ಸ್ಟೋರ್ ಮಾಡಿಕೊಂಡು ಪ್ರತಿದಿನ ಒಂದು ಸ್ಪೂನ್ ತಿನ್ನೋದ್ರಿಂದ ತುಂಬ ಆರೋಗ್ಯಕರ ಬೆನಿಫಿಟ್ಸ್ ಇದೆ. ಹಾಗೆಯೇ ವಿಟಮಿನ್ ಸಿ ಕೂಡ ಇದರಿಂದ ಜಾಸ್ತಿ ಆಗತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ ರೆಸಿಪಿಯನ್ನು ಹೇಗಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ.
ಇದು ಡೈಜೆಷನ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಅದಾದ ನಂತರ ನನ್ನ ಸುಮಾರು ವಿಡಿಯೋ ಹಿಂದೆ ತೋರಿಸಿದ್ದೆ ಟೊಮೆಟೊ ಕಾಯಿ ಆಗಿದೆ ಅಂತ Bengaluru ಲ್ಲಿ. ಅದು ನಾನು ಊರಿಂದ ವಾಪಸ್ ಬರುವಷ್ಟರಲ್ಲಿ ಹಣ್ಣು ಕೂಡ ಆಗಿತ್ತು, ನೋಡ್ಬೋದು. ಸೈಜ್ ಏನು ದೊಡ್ಡದಾಗಿಲ್ಲ, ಬಟ್ ಎರಡು ಮೂರು ಹಣ್ಣೆಲ್ಲ ಸಿಕ್ತು. ಹಾಗಾಗಿ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಇದರೊಂದಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ರೆಸಿಪಿಗಳನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗಾಗಿತ್ತು ಅಂತ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.